ಗೋದಾಮಿನಲ್ಲಿ ಮೂಟೆ ಮೂಟೆ ಸೀರೆಯನ್ನ ವಶಕ್ಕೆ ಪಡೆಯಲಾಗಿದೆ. ರಾಮನಗರ ಪಟ್ಟಣದ ದೇವೇಗೌಡನ ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ವಾರ್ಡ್ ನಂಬರ್ 1ರಲ್ಲಿ ಉಗ್ರಾಣದ ಮೇಲೆ ರೇಡ್ ಮಾಡಲಾಗಿದೆ. ಉಗ್ರಾಣದಲ್ಲಿ 10,000ಕ್ಕೂ ಹೆಚ್ಚು ಸೀರೆಗಳ ಮೂಟೆಗಳು ಪತ್ತೆಯಾಗಿದೆ. ಮತದಾರರಿಗೆ ಹಂಚೋದಕ್ಕೆ ಇಟ್ಟುಕೊಂಡಿರುವಂತಹ ಆರೋಪನೂ ಕೂಡ ಕೇಳಿ ಬಂದಿದೆ. ಸ್ಥಳಕ್ಕೆ ದೌಡಾಯಿಸಿರುವಂತಹ ಡಿವೈಎಸ್ಪಿ ಪಿ ದಿನಕರ್ ಶೆಟ್ಟಿ ಸೀರೆಗಳಿದ್ದ ಗೋದಾಮನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ಮತದಾರರಿಗೆ ಸೀರೆಯನ್ನು ಹಂಚೋದ ಬಗ್ಗೆ Hdk ಆರೋಪಿಸಿದ್ರು. ಉಗ್ರಾಣದ ಬಳಿ Jds ಕಾರ್ಯಕರ್ತರು ಜಮಾವಣೆಗೊಂಡಿದ್ದಾರೆ. ಇದು ರಾಮನಗರ ಪಟ್ಟಣದ ದೇವೇಗೌಡನ ದೊಡ್ಡಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಗೋದಾಮಿನಲ್ಲಿ ಮೂಟೆ ಮೂಟೆ ಸೀರೆ ವಶಕ್ಕೆ ಪಡೆಯಲಾಗಿದೆ. ಉಗ್ರಾಣದಲ್ಲಿ 10,000ಕ್ಕೂ ಹೆಚ್ಚು ಸೀರೆಗಳ ಮೂಟೆ ಪತ್ತೆಯಾಗಿದೆ. ಇದನ್ನ ಸೀಸ್ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಇನ್ನು ಸ್ಥಳಕ್ಕೆ ಡಿವೈಎಸ್ಪಿ ಪಿ ದಿನಕರ್ ಶೆಟ್ಟಿ ಆಗಮಿಸಿದ್ರು. ಅಲ್ಲಿರುವಂತಹ ಸೀರೆಗಳನ್ನ ಸೀಸ್ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ಚುನಾವಣೆ ಘೋಷಣೆಯಾಗಿ 2 ದಿನಗಳಾಗಿದೆ. ದೇಶದಾದ್ಯಂತನೂ ಕೂಡ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂತ ನಿಟ್ಟಿನಲ್ಲಿ ಪೊಲೀಸರು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಎಲ್ಲೂ ಕೂಡ ಹಣವನ್ನ ಸಾಗಾಟ ಮಾಡುವಂಥದ್ದು, ಕುಕ್ಕರ್ಗಳು, ಹಾಗೇನೆ ಬೇರೆ ಬೇರೆ ರೀತಿಯಲ್ಲಿ ಮತದಾರರಿಗೆ ಆಮಿಷ ಒಡ್ಡುವಂತಹ ಕೆಲಸಗಳಾಗುತ್ತೆ. ಇದನ್ನ ತಡೆಗಟ್ಟುವ ನಿಟ್ಟಿನಲ್ಲಿ ಪೊಲೀಸರು Checkpost ನಿರ್ಮಿಸಿ ತಪಾಸಣೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ನಿನ್ನೆನೂ ಕೂಡ ಗಮನಿಸಿದ್ದೇವೆ, ವಿಜಯಪುರ ನಗರದಲ್ಲಿ ಸುಮಾರು 3 ಕೋಟಿಯಷ್ಟು ಹಣವನ್ನ ಸೀಸ್ ಮಾಡಿದ್ರು. ಇನೋವಾ ಕಾರ್ನಲ್ಲಿ ತೆಗೆದುಕೊಂಡು ಹೋಗ್ತಾ ಇದ್ರು. ಹಾಗೇನೆ ಬೇರೆ ಬೇರೆ ಕಡೆಗಳಲ್ಲೂ ಕೂಡ Checkpost ತಪಾಸಣೆ ಮಾಡುವಂತಹ ಕೆಲಸವನ್ನ ಮಾಡಲಾಗ್ತಾ ಇದೆ. ಇದು ರಾಮನಗರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಸುಮಾರು 10,000ಕ್ಕೂ ಹೆಚ್ಚು ಸೀರೆಗಳು ಅಲ್ಲಿ ಸ್ಟಾಕ್ ಮಾಡಿ ಇಡಲಾಗಿತ್ತು. ಇದನ್ನ ಚುನಾವಣೆ ಸಂದರ್ಭದಲ್ಲಿ ಹಂಚೋದಕ್ಕೆ ಇಟ್ಟಿದ್ದಾರೆ ಅನ್ನುವಂತಹ ಆರೋಪನೂ ಕೂಡ ಕೇಳಿ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ಅಲ್ಲಿ ದೌಡಾಯಿಸಿದ್ದಾರೆ, ಸೀಸ್ ಮಾಡುವಂತಹ ಕೆಲಸವನ್ನು ಮಾಡಿದ್ದಾರೆ. ಇದು ಮತದಾರರಿಗೆ ಸೀರೆ ಹಂಚೋದಕ್ಕೆ ಅಂತ HDKನೂ ಕೂಡ ಆರೋಪವನ್ನು ಮಾಡಿದ್ರು. ಇನ್ನೊಂದು ಕಡೆಯಲ್ಲಿ Jds ಕಾರ್ಯಕರ್ತರು ಕೂಡ ಅಲ್ಲಿ ಜಮಾವಣೆಗೊಂಡಿದ್ದಾರೆ.
ಗಂಡಸ್ತನದ ಬಗ್ಗೆ ಮಾತಾಡ್ತಾರೆ ಸೀರೆ ಹಂಚ್ತವ್ರೆ ಇವರು. ಗಂಡಸ್ತನ ಬಗ್ಗೆ ಮಾತಾಡ್ತಾರೆ ಸೀರೆ ಹಂಚ್ತವ್ರೆ ನೋಡಿ. ಗಂಡಸ್ತನ ಬಗ್ಗೆ ಮಾತಾಡ್ತಾರೆ, ಗಂಡಸ್ತನದಲ್ಲಿ ಮಾತಾಡ್ತಾರೆ MLA. ಸೀರೆ ಹಂಚ್ತವ್ರೆ ಇವರು, ಗಂಡಸ್ತನ ಬಗ್ಗೆ ಮಾತಾಡ್ತಾರೆ MLA.
ಮೂಟೆ ಮೂಟೆ ಸೀರೆಯನ್ನ ವಶಕ್ಕೆ ಪಡೆಯಲಾಗಿದೆ, ಪೊಲೀಸರು ಸೀಸ್ ಮಾಡಿದ್ದಾರೆ. ಇನ್ನೊಂದು ಕಡೆಯಲ್ಲಿ ಹಲವರು ಕೂಡ ಅಲ್ಲಿ ಜಮಾವಣೆಗೊಂಡು ಇದು ಚುನಾವಣೆ ಸಂದರ್ಭದಲ್ಲಿ ಹಂಚೋದಕ್ಕೆ ಅನ್ನುವಂಥ ರೀತಿಯಲ್ಲಿ ಆರೋಪವನ್ನು ಮಾಡ್ತಾ ಇರುವಂತದ್ದು.
ಇದು ಕೇವಲ ರಾಮನಗರ ಮಾತ್ರವಲ್ಲ, ರಾಜ್ಯದ ಹಲವು ಕಡೆಗಳಲ್ಲೂ ಕೂಡ ಸೀಸ್ ಮಾಡಲಾಗ್ತಾ ಇದೆ. ಲಕ್ಷ ಲಕ್ಷ ಹಣವನ್ನ ಎಲ್ಲಾದ್ರೂ ತೆಗೆದುಕೊಂಡು ಹೋಗ್ತಾ ಇದ್ರೆ ಅಥವಾ ಬೇರೆ ವಸ್ತುಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಾ ಇದ್ರೆ Checkpost ಗಳಲ್ಲಿ ಅದನ್ನ ವಶಕ್ಕೆ ಪಡೆಯುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇರುವಂತದ್ದು. ಸರಿಯಾದ ದಾಖಲಾತಿಗಳನ್ನ ಒದಗಿಸಿದಂತ ಸಂದರ್ಭದಲ್ಲಿ ಮಾತ್ರ ಬಿಟ್ಟು ಕಳಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ.
ಬಿಡ್ತೀರಾ ಇವ್ನ? ನಾಲ್ಕ್ ನಾಲ್ಕು ರೋಡ್. ಗಂಡಸ್ತನದ ಬಗ್ಗೆ ಮಾತಾಡ್ತಾರೆ, ಸೀರೆ ಹಂಚ್ತವ್ರೆ ಇವರು. ಗಂಡಸ್ತನ ಬಗ್ಗೆ ಮಾತಾಡ್ತಾರೆ, ಸೀರೆ ಹಂಚ್ತವ್ರೆ ನೋಡಿ. ಗಂಡಸ್ತನ ಬಗ್ಗೆ ಮಾತಾಡ್ತಾರೆ, ಗಂಡಸ್ತನದಲ್ಲಿ ಮಾತಾಡ್ತಾರೆ MLA. ಸೀರೆ ಹಂಚ್ತವ್ರೆ ಇವರು, ಗಂಡಸ್ತನದ ಬಗ್ಗೆ ಮಾತಾಡ್ತಾರೆ MLA.
ಸದ್ಯ ನಾವೀಗ ರಾಮನಗರದ 1ನೇ ವಾರ್ಡಿನ ದೇವಸೇಗೌಡ ದೊಡ್ಡಿ ಬಳಿ ಇದ್ದೀವಿ. Jds ಕಾರ್ಯಕರ್ತರು ಆರೋಪ ಮಾಡ್ತಿರುವಂಥದ್ದು ಏನಿದೆ, ನಾವು ನಿಂತ್ಕೊಂಡಿರುವಂಥ ಜಾಗ ಏನಿದೆ, ಇದು VRL ಒಂದು ಗೋಡೌನ್. ಈ ಗೋಡೌನ್ನಲ್ಲಿ ಎಡಭಾಗದಲ್ಲಿ ತಾವು ಗಮನಿಸ್ತಾ ಇದ್ರಲ್ಲ, ಆ ಎಡಭಾಗದಲ್ಲಿರುವಂತಹ ಕಾಟನ್ ಬಾಕ್ಸ್ಗಳಲ್ಲಿ ಸಹಸ್ರಾರು ಸೀರೆಗಳಿದ್ದಾವೆ, 10,000ಕ್ಕೂ ಹೆಚ್ಚು ಸೀರೆಗಳಿದ್ದಾವೆ. ಈ ಸೀರೆಗಳನ್ನೆಲ್ಲವೂ ಕೂಡ ಮತದಾರರಿಗೆ ಹಂಚೋದಕ್ಕೆ ಇಲ್ಲಿ ಶೇಖರಣೆ ಮಾಡಲಾಕಿಟ್ಟಿದೆ ಅನ್ನುವಂಥದ್ದನ್ನ ಈಗ Jds ಕಾರ್ಯಕರ್ತರು ಆರೋಪ ಮಾಡ್ತಿರುವಂಥದ್ದು. ಮತ್ತು ಅವ್ರು ಹೇಳ್ತಿರುವಂಥದ್ದು ಏನಂತಂದ್ರೆ, ಅವ್ರು ಯಾವಾಗ ಇಷ್ಟು ದೊಡ್ಡ ಮಟ್ಟದ ಸಂಗ್ರಹವನ್ನು ಸೀರೆಗಳನ್ನು ಯಾಕೆ ಇಟ್ಟಿದ್ದೀರಿ ಅಂತ ಕೇಳಿದಾಗ, ಈ ಸೀರೆಗಳು ಯಾರ ಹೆಸರಿನಲ್ಲಿ ಬಂದಿದೆ ಅದ್ರ ಡೀಟೇಲ್ ನಮಗೆ ಬೇಕು ಅನ್ನುವಂಥದ್ದು. ಯಾಕಂದರೆ ಚುನಾವಣೆ ನಡೆಯುವಂತಹ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಮಟ್ಟದ ಸೀರೆಗಳನ್ನು ಒಂದು ಗೋಡನ್ನಲ್ಲಿ ಯಾಕೆ ಸಂಗ್ರಹ ಇಟ್ಟುಕೊಳ್ಬೇಕು ಅನ್ನುವಂಥದ್ದು ಅವರ ಪ್ರಶ್ನೆ. ಸೊ ಈಗ ಸದ್ಯ ತಾವು ಗಮನಿಸಬೇಕು, JDSನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ. ಕಾಂಗ್ರೆಸ್ನ ಕಾರ್ಯಕರ್ತರು ಏನು ಪ್ರಶ್ನೆ ಮಾಡ್ತಾ ಇದ್ದಾರೆ, ಅದು VRL ಸಂಬಂಧಪಟ್ಟಂತಹ ಒಂದು ಗೋಡೌನ್ ಆಗಿದೆ. ಹಾಗಾಗಿ ಅವರು ಯಾವ ಸಾಮಾನನ್ನು ಇಟ್ಕೊಂಡಿದ್ದಾರೆ ಅದು ನಮಗೆ ಗೊತ್ತಿಲ್ಲ, ಕಾಂಗ್ರೆಸ್ನ ಸುಖಾಸುಮ್ಮನೆ ಹೆಸರನ್ನು ಎಳೆದು ತರ್ತಿದ್ದಾರೆ ಅನ್ನುವಂಥದ್ದು ಅವರ ವಾದ. ಇನ್ನೊಂದು ಕಡೆ JDSನ ಕಾರ್ಯಕರ್ತರು ಕೂಡ ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ಒಂದು ಗೋಡೌನ್ನಲ್ಲಿ ಇಟ್ಟಿರುವಂತಹ ಸೀರೆಗಳಿದ್ದಾವೆ, ಅದು ಮತದಾರರಿಗೆ ಹಂಚೋದಕ್ಕೋಸ್ಕರ ತೆಗೆದುಕೊಂಡು ಬಂದಿರುವಂತಹ ಅನ್ನುವಂಥದ್ದನ್ನು ಹೇಳ್ತಿರುವಂಥದ್ದು. ಸದ್ಯ ಪೊಲೀಸರು ಕೂಡ ಸೀಸನ್ನ BJP JDS, ಅದೇ BJP JDS ಅವರ NDA ಮೈತ್ರಿಕೂಟ ಹೇಳ್ತಿರುವಂಥದ್ದು. ಸದ್ಯ ಒಳಗಡೆ ನಾವು ಗಮನಿಸಬೇಕು, DYSP ಅವರು ಕೂಡ ಬಂದಿದ್ದಾರೆ. ಅಲ್ಲಿರುವಂಥ ಎಲ್ಲವೂ ಸಿಚುವೇಶನ್ ಏನಿದೆ ಅದನ್ನು ಈಗಾಗಲೇ ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಅಲ್ಲಿ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ತೆಗೆದುಕೊಳ್ತಾ ಇದ್ದಾರೆ. ಈಗ DC ಕೂಡ ಬಂದಿಲ್ಲ ಸದ್ಯಕ್ಕೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ DC doctor Avinash Menon Rajendran ಅವರು ಬರ್ತಾರೆ. ಅವ್ರು ಬಂದ ತಕ್ಷಣ ಚುನಾವಣಾ ಅಧಿಕಾರಿಗಳು ಕೂಡ ಇದನ್ನು ಇನ್ಸ್ಪೆಕ್ಷನ್ ಮಾಡ್ತಾರೆ. ಸೊ ಇವಾಗ ಕಾಂಗ್ರೆಸ್ ಅವರಿಗೆ ಮಾತಾಡ್ಸೋಣ. ಸರ್, ಇವಾಗ ಇಲ್ಲಿರುವಂತಹ ಉಗ್ರಾಣದಲ್ಲಿರುವಂತಹ ಸೀರೆಗಳೆಲ್ಲವೂ ಕೂಡ ಮತದಾರರಿಗೆ ಹಂಚೋದಕ್ಕೆ ಕಾಂಗ್ರೆಸ್ನವರು ತಗೊಂಡ್ಬಂದಿದ್ದಾರೆ ಅನ್ನುವಂಥ ಮಾತನ್ನ ಇವಾಗ JDS ಮತ್ತೆ ಮೈತ್ರಿಕೂಟ ಇದೆ ಅವ್ರು ಹೇಳ್ತಿರುವಂಥದ್ದು.
ನೋಡಿ ಸರ್, ಅದೆಲ್ಲ ಸುಳ್ಳು ಆರೋಪ. ಆರೋಪ ಮಾಡೋಕ್ಕೆ ಈಗ ಚುನಾವಣೆ ಸಂದರ್ಭ, ಏನು ಬೇಕಾದ್ರೂ ಆರೋಪ ಮಾಡ್ಬೋದು. ಆಮೇಲೆ ಆರೋಪ ಮಾಡಬಾರ್ದು ಅಂತೇನಿಲ್ಲ, ಎಲ್ಲರಿಗೂ ಅವ್ರದ್ದೇ ಆದ ಹಕ್ಕಿದೆ, ಅವ್ರು ಏನು ಆರೋಪ ಬೇಕಾದ್ರೂ ಮಾಡಲಿ. ಆದರೆ ಈ ಗೋಡನ್ ಇರುವಂಥದ್ದು ಈ VRL ಅಂದ್ರೆ ಸಂಸ್ಥೆ ನಿಮಗೆ ಗೊತ್ತು. VRL ಸಂಸ್ಥೆ ಯಾರ್ದು?
ನೀವೇ ಹೇಳಿ ಯಾರ್ದು?
ಅಲ್ಲ ಹೇಳಿ ನೀವು, ನಿಮ್ಮ ಹತ್ರ ಇನ್ಫಾರ್ಮೇಶನ್ ಇದೆ.
ಒಂದು ಟ್ರಾನ್ಸ್ಪೋರ್ಟ್ ಸಂಸ್ಥೆ ಅದು. ಆ ಸಂಸ್ಥೆ ಏನು ಮಾಡ್ತದೆ ಅಂದರೆ, ನಾವೇನು ಈಗ ನಾನು ಹಾಕಿದ್ರು ಹಾಕ್ತಾರೆ, ಈ JDS ಅವ್ರು ಹಾಕಿದ್ರು ಹಾಕ್ತಾರೆ, BJP ಹಾಕಿದ್ರು ಆ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಏನು ನಡೀತದೆ ಆ ಸಿಸ್ಟಮ್ ನಡೀತದೆ. ಆ ಟ್ರಾನ್ಸ್ಪೋರ್ಟಲ್ಲಿ ಏನು ಬೇಕಾದ್ರೂ ನೀವೇನು ಸರಬರಾಜು, ಸರಕನ್ನು ಸರಬರಾಜು ಮಾಡ್ತೀರಿ, ಇದ್ರಲ್ಲಿ ತಪ್ಪೇನಿದೆ? ಯಾರು ಹಾಕಿದ್ದಾರೆ ಈಗ ಆಯಿತು, ಯಾವ ಎಲ್ಲ ಯಾವುದೋ ಒಂದು ಕಂಪ್ನಿ ಇಲ್ಲಿ ಸರಬರಾಜು ಮಾಡಿದೆ, ಅದನ್ನ ಕಾಂಗ್ರೆಸ್ಸವರೇ ಮಾಡವ್ರೆ ಆಯಿತು, ಕಾಂಗ್ರೆಸ್ಸವರೇ ಮಾಡವ್ರೆ, ಇನ್ನೊಬ್ಬರು ಮಾಡವ್ರೆ, JDS ಅವ್ರು ಮಾಡವ್ರೆ, BJP ಅವ್ರು ಮಾಡವ್ರೆ ಅನ್ನೋದಲ್ಲ. ಈಗ ಟ್ರಾನ್ಸ್ಪೋರ್ಟ್ ಕಂಪ್ನಿ ಟ್ರಾನ್ಸ್ಪೋರ್ಟ್ ಕೆಲಸ ಮಾಡ್ತದೆ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ನೀವು ತನಿಖೆ ಮಾಡಿ. ಈಗ DSP ಬಂದಿದ್ದಾರೆ ಅಂತೀರಿ, ತನಿಖೆ ಮಾಡಿ. ಇಲ್ಲೇನಾದರೂ ಒಂದು ನಿಮಿಷ, ಇಲ್ಲೇನಾದರೂ ಯಾವ್ದಾದ್ರು ಪಕ್ಷದ ಚಿಹ್ನೆ ಇದೆಯಾ?
ಓಕೆ,
ಕಾಂಗ್ರೆಸ್ ಪಕ್ಷದ ಏನೋ ಹಸ್ತದ ಚಿಹ್ನೆ ಇದೆಯಾ? ಇಲ್ಲ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷದ ಲೀಡ್ರುಗಳ ಚಿಹ್ನೆ ಇದೆಯಾ? ಎಂಥದ್ದು ಇಲ್ವಲ್ಲ.
ಧಾರಾಳವಾಗಿ ನೀವು ಪ್ರಶ್ನೆ ಕೇಳ್ಬೋದು. ಇವಾಗ ಇಲ್ಲಿರುವಂತ ಇವಾಗ JDS ಕಾರ್ಯಕರ್ತರಿದ್ದಾರೆ.
ಅಲ್ಲ, ಎಂಥದ್ದು ಇಲ್ವಲ್ಲ.
ಇವಾಗ ತಾವುಗಳು ಅವ್ರಿಗೆ ಹೇಳ್ತಾರೆ, ಅವ್ರ ಪ್ರಶ್ನೆ ತಾವು ಕೇಳಿದ್ರಿ, ಅವ್ರ ಪ್ರಶ್ನೆ ತಾವು ಕೇಳಿದ್ರಿ, ಅವ್ರ ಪ್ರಶ್ನೆ ತಾವು ಕೇಳಿದ್ರಿ, ಅಲ್ಲಿ ಯಾವ್ದಾದ್ರೂ ಪಕ್ಷದ ಚಿಹ್ನೆ ಇದೆನಾ ಅನ್ನುವಂಥದ್ದನ್ನ. ಸೊ ಇದ್ರ ಬಗ್ಗೆ ಇವಾಗ
ಸರ್, ಅದ್ರ ಬಗ್ಗೆ ಹೇಳೋದಾದರೆ ಇದೇ ಕಾಂಗ್ರೆಸ್ ಪಕ್ಷದ ವಾಸಿಂ ಅನ್ನೋರು ನೇರವಾಗಿ ಇಲ್ಲಿ ಲೋಡ್ ಮಾಡಿಸ್ತಾ ಇದ್ದರು ಅನ್ನೋದು ನೇರವಾಗಿ ಪ್ರತ್ಯಕ್ಷದರ್ಶಿಗಳು ಇದ್ದಾರೆ.
ಕ್ಯಾಮ್ರಾ ಓಪನ್ ಕ್ಯಾಮ್ರಾ ಫೋಟೋಸ್ ಇದೆ ಅಲ್ಲಿ.
ಅವ್ರ ಮುಖಾಂತರ CC camera footage ತೆಗೆಸಿ, ಜೊತೆಗೆ ಯಾರು ಅಲ್ಲಿಂದ.
ಹೇಳ್ತಾ ಇದ್ದಾರೆ ಅಂದ್ರೆ ಕಾಂಗ್ರೆಸ್ ಸಿಂಬಲ್ ಇಲ್ಲ ಅಂತ ಹೇಳಿದ್ರು ಮಾನ್ಯ ಅಧ್ಯಕ್ಷರು, ಇಲ್ಲ ಅಂತ ಹೇಳಿದಾರಲ್ವಾ?
ಈ ಕಡೆ ಮುಖ.
MLA PAಗೂ VRL ಸಂಸ್ಥೆಗೂ ಏನ್ ಸಂಬಂಧ? MLA PA ಅವರು ಬಂದು ಲೋಡ್ ತಗೊಂಡು ಹೋಗ್ತಾರೆ ಅಂದ್ರೆ ಏನ್ ಅರ್ಥ?
ಇವಾಗ ಆರೋಪ ಪ್ರತ್ಯಾರೋಪಗಳು ನಡೀತಾ ಇರುವಂತದ್ದು ಘಟನಾ ಸ್ಥಳದಲ್ಲಿ ಸಿಚುವೇಶನ್. ಒಂದು ನಿಮಿಷ ನಾನು ಮಾತಾಡಿ ಬರ್ತೀನಿ. ಘಟನಾ ಸ್ಥಳದಲ್ಲಿ JDS ಮತ್ತು BJP ಕಾರ್ಯಕರ್ತರು ಇದ್ದಾರೆ, ಕಾಂಗ್ರೆಸ್ನ ಕಾರ್ಯಕರ್ತರು ಇದ್ದಾರೆ. ಇವಾಗ ಈ ಒಂದು ಜಗಳ ಏನಿದೆ, ಯಾರು ಈ ಗಿಫ್ಟ್ ಅನ್ನ ಯಾವ ಪಕ್ಷದವರು ಹಂಚೋಕೆ ಬಂದಿದ್ದಾರೆ ಅನ್ನುವಂಥದ್ದು ಚುನಾವಣಾ ಅಧಿಕಾರಿಗಳು ಅದನ್ನ ಸಮಕ್ಷಮದಲ್ಲಿ ಬಂದು ಅದನ್ನ ಚೆಕ್ ಮಾಡಿ ಪರಿಶೀಲನೆ ಮಾಡಿ ಕ್ರಮ ತೆಗೆದುಕೊಳ್ಬೇಕನ್ನುವಂಥದ್ದು ಕಾರ್ಯಕರ್ತರು ಹೇಳುವಂಥದ್ದು.